Hi friends, welcome back to our channel. ಈ ಇಯರು ನಮ್ಮನೆಯ ಪುಟ್ಟ ಗೌರಿ ಮತ್ತು ಗಣೇಶನ ಜೊತೆ ಫೆಸ್ಟಿವಲ್ನ ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್. ಈ ಇಯರು ಹಬ್ಬ ಬಂದು ಸ್ಯಾಟರ್ಡೆ ಬಿದ್ದಿದ್ದರಿಂದ ಫ್ರೈಡೆ ಹಾಗೆ ಆಫೀಸ್ ಮುಗಿಸ್ಕೊಂಡು ಮನೆಗೆ ಹೋಗ್ತೀಯಾ ಅಂತ ಹಸ್ಬೆಂಡ್ ಕೇಳಿದ್ರು. ಇಲ್ಲ ರೀ, ಅಲ್ಲೇ ಬರ್ತೀನಿ ಅಂತ ಹೇಳಿದ್ದಕ್ಕೆ ರೇಗಿಸ್ತಾಯಿದ್ರು. ಅಮ್ಮನ ಮನೆಗೆ ಹೋಗಿ ಅಂದರೆ ಬರ್ತೀನಿ ಅಂತೀಯಲ್ಲ ಅಂತ. ನನಗೆ ಎಲ್ಲ ಫೆಸ್ಟಿವಲ್ನು ಎರಡು ಮನೇಲೂ ಸೆಲೆಬ್ರೇಟ್ ಮಾಡೋದಕ್ಕೆ ಇಷ್ಟ. ಸೊ ಅದಕ್ಕೆ ಇಲ್ಲಿ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಮನೆಗೆ ಹೋಗಿ ಅಲ್ಲಿ ಅತ್ತೆ ಮನೇಲಿ ಹಬ್ಬ ಮುಗಿಸ್ಕೊಂಡು ನೆಕ್ಸ್ಟ್ ಅಮ್ಮನ ಮನೆಗೆ ಬಂದು, ಅಮ್ಮನ ಮನೆಯಲ್ಲಿ ಪ್ರತಿ ಇಯರು ಅಕ್ಕ ಅವ್ರ ಸ್ಕೂಲಲ್ಲಿ ಗಣೇಶನ ಕೂರಿಸ್ತಾಳೆ. ಈ ಇಯರ್ ತುಂಬ ಚೆನ್ನಾಗಿ ಕೂರಿಸಿದ್ಲು. ಮತ್ತು ಅಲ್ಲಿರೋ ಮಕ್ಕಳ ಪೇರೆಂಟ್ಸ್ಗೆಲ್ಲ ಅರಿಶಿನ ಕುಂಕುಮ ಕರೆದಿದ್ಲು. ಎಲ್ಲ ಪೇರೆಂಟ್ಸ್ಗೂ ಅರಿಶಿನ ಕುಂಕುಮ ಕೊಟ್ಟು ಅಲ್ಲಿ ಪೂಜೆ ಮುಗಿಸ್ಕೊಂಡು ಮನೆಗೆ ಬರೋಣ ಅನ್ನೋಷ್ಟರಲ್ಲಿ ಅಮ್ಮ ಅಂದರು, ಎಲ್ಲ ಒಟ್ಟಿಗಿದ್ದಾರೆ, ರಾಖಿ ಕಟ್ಟಿಸಿಲ್ಲ ಇಯರು, ಕಟ್ಸ್ಬಿಡು ಇಲ್ಲೇ ಅಂತ ಅಂದರು. ಈ ಮೂರು ಜನನ ಹಿಡಿಯೋದೇ ತುಂಬ ಕಷ್ಟ, ಒಬ್ಬ ಸಿಕ್ಕಿದ್ರೆ ಒಬ್ಬ ಸಿಗ್ತಾ ಇರಲಿಲ್ಲ. ಎಲ್ಲ ಮೂರು ಜನ ಒಟ್ಟಿಗೆ ಇರೋದ್ರಿಂದ ಎಲ್ಲರಿಗೂ ರಾಖಿ ಕಟ್ಸೋಣ ಅಂದ್ಬಿಟ್ಟು ಕಟ್ಟಿಸ್ದೆ. ಅದರಲ್ಲೂ ಕಚ್ಚಾಟ, ನನಗೆ ಫಸ್ಟ್ ಕಟ್ಸು, ನನಗೆ ಫಸ್ಟ್ ಕಟ್ಸಮ್ಮ ಅಂತ. ಆದರೆ ನನ್ನ ಮಗ ಸ್ವಲ್ಪ ಇವರಿಬ್ಬರು ದೊಡ್ಡವರಿಬ್ರಿಗಿಂತ ಹಠ ಮಾಡ್ತಾನೆ. ಸೊ ಅವನು ಫಸ್ಟ್ ರಾಖಿ ಕಟ್ಟಿಸಿ ಆಮೇಲೆ ಇಬ್ಬರು ಕಟ್ಟಿಸಿ ಎಲ್ಲರಿಗೂ ಸ್ವೀಟ್ ತಿನ್ನಿಸಿ ಗಣೇಶನ ಆಶೀರ್ವಾದ ಪಡ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಈವ್ನಿಂಗ್ 7:30 ಗಣೇಶನ ವಿಸರ್ಜನೆ ಮಾಡೋದಕ್ಕೆ ಹೋದ್ವಿ. ಈ ಗಣೇಶನ ಆಶೀರ್ವಾದ ನಮಗೂ ನಿಮ್ಮೆಲ್ಲರಿಗೂ ಇರಲಿ ಅಂತ ಬಯಸ್ತೀನಿ ಫ್ರೆಂಡ್ಸ್. ಮತ್ತೆ ವಿಡಿಯೋಗೆ ಸಿಗೋಣ, ಬಾಯ್. ಹಾಂ.
ಗಣಪತಿ ಬಪ್ಪ ಮಂಗಳ ಮೂರ್ತಿ.